ಹಾಯ್ ಫ್ರೆಂಡ್ಸ್, ನಾವೀಗ ಬಂದಿರೋದು ಕೂದಲು ಮುಡಿ ಕೊಡಬೇಕಿತ್ತು ನನ್ನ ಮಗಂದು ಹಾಗೆ ನಮ್ಮ ಮನೆಯವ್ರದ್ದು. ಹಾಗಾಗಿ ಮುಡಿ ಕೊಡೋಣ ಅಂತ ಹೇಳಿ ಬೆಳಗ್ಗೆನೇ ಐದು ಗಂಟೆಗೆ ಎದ್ಬಿಟ್ಟು ನಾವಿಲ್ಲಿ ಮುಡಿ ಕೊಡೋವಂಥ ಪ್ಲೇಸಿಗೆ ಬಂದಿದ್ದೀವಿ. ನಮ್ಮ ಮನೆಯವರು ಅಲ್ಲಿ ಟಿಕೆಟ್ ತೆಗೆಸೋದಕ್ಕೆ ಹೋಗಿದ್ದಾರೆ ಕೌಂಟರಲ್ಲಿ. ನೀವು ಈ ಟೈಮಲ್ಲಿ ಬಂದರೆ ನಿಮಗೆ ತುಂಬ ಫ್ರೀ ಆಗಿರುತ್ತೆ. ಇನ್ನು ಸ್ವಲ್ಪ ಹೊತ್ತು ಹೋಯಿತು ಅಂದರೆ ತುಂಬ ಜನ ರಶ್ ಆಗ್ತಾರೆ. ಆವಾಗ ನೀವು ಮುಡಿ ಕೊಡೋದು ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಒಂದು ಐದು ಗಂಟೆಗೆ ಬಂದುಬಿಟ್ರೆ ಆರಾಮಾಗಿ ನೀವು ಮುಡಿ ಕೊಡ್ಬೋದು. ನಾವು ಬಂದಿದ್ದ ದಿನದಿಂದನೂ ಕೂಡ ಸ್ಟಿಲ್ ಈ ಡೇ ನಾವು ವಾಪಸ್ ಬರೋವರೆಗೂ ಮಳೆ ಬರ್ತಾನೇ ಇತ್ತು. ಮಾರ್ನಿಂಗ್ ಅಷ್ಟೇ ನಮಗೆ ಬಿಡುವು ಇರ್ತಾ ಇದ್ದಿದ್ದು. ಅದ್ರ ಮಧ್ಯೆ ನಮಗೆ ಮಧ್ಯಾಹ್ನದಿಂದ ಸ್ಟಾರ್ಟಾಗಿ ಮಳೆ ನೈಟೆಲ್ಲ ಫುಲ್ ಮಳೆ ಬರ್ತಾಯಿತ್ತು. ಅದೆಲ್ಲ ಮುಡಿಯೆಲ್ಲ ಕೊಟ್ಟು ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಾದಮೇಲೆ ನಾನಿಲ್ಲಿ ತುಪ್ಪದ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ತುಪ್ಪದ ಬತ್ತಿಗಳನ್ನ ನಮ್ಮ ಮನೆಯಿಂದನೇ ತೊಗೊಂಬಂದಿದ್ದೆ. ಇದು ರೆಡಿಮೇಡು, ನಾನು ಮಾಡಿರೋಂಥದ್ದಲ್ಲ, ರೆಡಿಮೇಡು ನಮಗೆ ಎಲ್ಲ ಶಾಪ್ಸಲ್ಲೂ ಕೂಡ ಸಿಗುತ್ತೆ, ಹಾಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ನೀವು ಏನಾದರೂ ಶ್ರೀಶೈಲಕ್ಕೆ ಹೋಗ್ತಿದ್ದೀನಿ ಅಂತಂದರೆ ಇದನ್ನು ತಗೊಂಡು ಹೋಗಿ. ಹಾಗೆ ನಾನೇನು ಪ್ಲ್ಯಾನ್ ಮಾಡ್ಕೊಂಬಂದಿದ್ದೆ ಅಂದರೆ ಎರಡು ವರ್ಷದಿಂದನೂ ಕೂಡ ಇದೊಂದು ಆಸೆ ಇತ್ತು. ಹಾಗಾಗಿ ಈ ವರ್ಷ ನನಗೇನೇನು ಅನಿಸುತ್ತೋ ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಮೊದಲೇ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನಾನು ಬರೋಕ್ಕೂ ಮುಂಚೆನೇ ನಾನು ದೇವಸ್ಥಾನದೊಳಗಡೆ ಹೋದಾಗ ನಾನು ಏನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಪ್ರತಿಯೊಂದನ್ನು ಕೂಡ ಮಾಡಿದೆ. ಹಾಗಾಗಿ ನಾನು ಇದನ್ನು ನಮ್ಮ ಊರಲ್ಲೇ ಇರುವಂಥ ಒಂದು ರಿಲೈ ರಿಲಯನ್ಸ್ ಮಾರ್ಕೆಟ್ ಇದೆಯಲ್ಲ, ಸೊ ಅಲ್ಲಿ ನಾನು ತೊಗೊಂಡಿದ್ದೆ ಇದನ್ನ. ಇದನ್ನು ತೊಗೊಂಬಂದಿರೋದ್ರಿಂದ ನಂಗೆ ತುಂಬ ಖುಷಿ ಆಯಿತು. ಹಾಗೆ ನಾನು ತಂದಿದ್ದಕ್ಕೂ ಕೂಡ ಸಾರ್ಥಕ ಆಯಿತು. ನಾನಲ್ಲಿ ಶ್ರೀಶೈಲದಲ್ಲಿ ದೇವ್ರ ದರ್ಶನ ಮಾಡ್ಕೊಂಡಾದಮೇಲೆ ಅಲ್ಲೇ ಸರೌಂಡಿಂಗಲ್ಲಿರುವಂಥ ಎಲ್ಲ ಶಿವನ ಒಂದು ದೇವ ದೇವಸ್ಥಾನ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ಈ ತುಪ್ಪದ ದೀಪ ಹಚ್ಚಿ ಊದ್ಬತ್ತಿ ಎಲ್ಲ ಹಚ್ಚಿ ಬೆಳಗ್ಗೆ ನಮಸ್ಕಾರ ಮಾಡಿಕೊಂಡೆ. ಮಲ್ಲಿಕಾರ್ಜುನ ಸ್ವಾಮಿ ನಾವು ದರ್ಶನ ಮಾಡಿಕೊಂಡು ಹೊರಗಡೆ ಒಂದು ಸ್ವಲ್ಪ ಬಂದ ಮೇಲೆ ನಿಮಗೆ ಅದೇ ಸರೌಂಡಿಂಗಲ್ಲಿ ಸೀತಾದೇವಿ ಸ್ಥಾಪನೆ ಮಾಡಿರುವಂಥ ಲಿಂಗ, ಹಾಗೆ ಪಾಂಡವರು ಸ್ಥಾಪನೆ ಮಾಡಿರುವಂಥ ಲಿಂಗಗಳು, ಹಾಗೆ ರಾಜರಾಜೇಶ್ವರಿ ದೇವಿ ದೇವಿ ಹಾಗೆ ರಾಜರಾಜೇಶ್ವರಿ ಸ್ವಾಮಿಯವರು, ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನ, ನವಗ್ರಹಗಳು ಪ್ರತಿಯೊಂದು ಕೂಡ ನಿಮಗೆ ಅಲ್ಲಿ ಸಿಗುತ್ತೆ. ಹಾಗೆ ರಾಮ ಸ್ಥಾಪನೆ ಮಾಡಿರುವಂಥ ದೇವಸ್ಥಾನ ಅಂದರೆ ಶಿವನ ಒಂದು ವಿಗ್ರಹನೂ ಕೂಡ ಇದೆ. ಹಾಗೆ ಮುಪ್ಪಿನ ಕಾಲದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅಲ್ಲೊಂದು ದೇವಸ್ಥಾನ ಇದೆ. ಸೊ ನಾನು ಅಲ್ಲೆಲ್ಲ ಕೂಡ ಇದನ್ನು ದೀಪವನ್ನು ಇಟ್ಬಿಟ್ಟು ನಾನು ನಮಸ್ಕಾರ ಮಾಡಿಕೊಂಡೆ. ಅಲ್ಲಿರೋವಂಥವ್ರು ಅಲ್ಲಿ ದರ್ಶನ ಮಾಡೋಕ್ಕೆ ಬಂದಿರೋರು ಕೂಡ ನಾನು ಹಚ್ಚೋದನ್ನು ನೋಡಿಬಿಟ್ಟು ಅವರು ಕೂಡ ನನ್ನ ಹತ್ರ ತಗೊಂಡು ಅದನ್ನು ಹಚ್ಚಿದರು. ನನಗೊಂದು ರೀತಿ ತುಂಬ ಖುಷಿ ಆಯಿತು. ಯಾಕಂದರೆ ಪ್ರತಿ ಸಲನೂ ಕೂಡ ಇದನ್ನ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಅದು ಆಗ್ತಾ ಇರಲಿಲ್ಲ. ಈ ವರ್ಷ ಎಲ್ಲದೂ ಕೂಡ ಆಯಿತು. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ಭ್ರಮರಾಂಬಿಕಾ ದೇವಿನ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದಾದಮೇಲೆ ಗೋಪುರಗಳಿರುತ್ತಲ್ವ, ಎಂಟ್ರೆನ್ಸಲ್ಲೇ ನಮಗೆ ದೊಡ್ಡ ದೊಡ್ಡ ಗೋಪುರ ಕಾಣುತ್ತೆ. ಆ ಗೋಪುರದ ಮುಂದ್ಗಡೆನೆ ಈ ಥರ ದೀಪಗಳನ್ನ ಇಟ್ಬಿಟ್ಟು ಹಚ್ತಾರೆ. ಮುನ್ನೂರ ಅರವತ್ತೈದು ದೀಪ, ಮುನ್ನೂರ ಸಾರಿ ಮುನ್ನೂರ ಅರವತ್ತೈದು ಬತ್ತಿ ಇರೋವಂಥದ್ದು, ಇಪ್ ಮೂವತ್ತು ಬತ್ತಿ ಇರೋವಂಥದ್ದು, ಹನ್ನೊಂದು ದೀಪ, ಇಪ್ಪತ್ತೊಂದು ದೀಪ ಈ ಥರ ಹಚ್ತಾರೆ. ನಾನಿಲ್ಲಿ ಇಪ್ಪತ್ತೊಂದು ಬತ್ತಿ ಅಂದರೆ ಇಪ್ಪತ್ತೊಂದು ತುಪ್ಪದ ಬತ್ತಿಗಳನ್ನ ಇಟ್ಬಿಟ್ಟು ಇಲ್ಲಿ ಹಚ್ತಾ ಇದ್ದೀನಿ. ನಾನು ದೀಪ ತೊಗೊಂಡು ಹೋಗಬೇಕಿತ್ತು, ಬಟ್ ಅದು ಆಗಲಿಲ್ಲ. ಜಸ್ಟ್ ಇಷ್ಟರಲ್ಲೇ ಈ ಸಲ ಮಾಡ್ತಾಯಿದ್ದೀನಿ. ಪ್ರತಿ ಸಲ ಏನಂದರೆ ಅಲ್ಲೇ ಸಿಗುವಂಥ ನೂರ ಎಂಟು ಬತ್ತಿ ಇರುತ್ತೆ, ಇಲ್ಲ ಮುನ್ನೂರ ಅರವತ್ತೈದು ಬತ್ತಿ ಇರುತ್ತಲ್ವ, ಅದನ್ನು ತೊಗೊಂಡ್ಬಿಟ್ಟು ಹಚ್ತಾ ಇದ್ದೆ. ಬಟ್ ಈ ಸಲ ನಾನು ತೊಗೊಂಡು ಹೋಗಿರೋಂಥದ್ದನ್ನೇ ನಾನು ತೊಗೊಂಡು ಅಲ್ಲಿ ಹಚ್ಚಿದೆ. ನಾನು ತೊಗೊಂಡು ಹೋಗಿರೋಂಥ ಒಂದು ಬಾಕ್ಸ್ ಫುಲ್ ಅಲ್ಲೇ ಖಾಲಿ ಆಯಿತು. ಜಸ್ಟ್ ಇನ್ನೂ ಒಂದು ಯೋ ಒಂಬತ್ತು ಪೀಸ್ ಏನೋ ಉಳ್ದಿತ್ತು ಅಷ್ಟೇ ಅದರಲ್ಲಿ. ಅದನ್ನು ಸಹ ನಾನು ಉಳ್ಕೊಂಡಿರೋಂಥ ಹೋಟೆಲಲ್ಲೇ ದೇವಸ್ಥಾನ ಇತ್ತು. ಹಾಗೆ ಅರಳಿ ಮರ ಮತ್ತು ನಾಗರ ಕಟ್ ನಾಗರ ಕಲ್ಲುಗಳು ಅವೆಲ್ಲ ಕೂಡ ಇದ್ವು. ಸೊ ಅಲ್ಲಿ ಹಚ್ಚಿ ನಾನು ನಮಸ್ಕಾರ ಮಾಡಿಕೊಂಡೆ. ಇಲ್ಲಿ ನೋಡಿ, ನಾನು ಇಲ್ಲಿ ದೀಪ ಹಚ್ತಾ ಇದ್ದರೆ ನನ್ನ ಮಗಳು ಈ ಪಕ್ಕದಲ್ಲಿ ನಿಂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಮಳೆ ಬಂದಿತ್ತಲ್ವ, ನೀರು ಅಲ್ಲಲ್ಲೇ ನಿಂತ್ಕೊಂಡ್ಬಿಟ್ಟಿತ್ತು. ಅದರೊಳಗಡೆ ಕಾಲಿಟ್ಕೊಂಡು ಆಟ ಆಡ್ತಾಯಿದ್ಲು. ನನಗೇನೆಂದರೆ ಏನೇ ಮಾಡಿದರೂ ಕೂಡ ನಮಗೆ ಮನಸಾರೆ ಮಾಡಿದರೆ ಅದು ಏನೋ ಒಂದು ರೀತಿ ಖುಷಿಯಾಗುತ್ತೆ. ಸೊ ಇದನ್ನು ನಾನು ಮಾಡಬೇಕಂತ ಅಂದ್ಕೊಂಡಿದ್ದೆ, ಹಾಗಾಗಿ ನಾನು ಮಾಡಿದ್ರಿಂದ ನಂಗೆ ತುಂಬ ಹ್ಯಾಪಿ ಅನಿಸ್ತು. ಅದಾದಮೇಲೆ ಈ ದೀಪ ಹಚ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಸರೌಂಡಿಂಗ್ ಎಲ್ಲ ನಾವು ಸುತ್ತಾಡಿದ್ವಿ. ಮತ್ತು ಇನ್ನೊಂದು ಏನಂದರೆ, ಮೊಬೈಲ್ ತೊಗೊಂಡು ನಾವು ಒಳಗಡೆ ಹೋಗೋ ಹಾಗಿಲ್ಲ, ಮೊಬೈಲ್ ಅಲೋ ಇಲ್ಲ. ಮೊಬೈಲ್ನ ಲಾಕರಲ್ಲಿ ಇಡಬೇಕು, ಇಲ್ಲ ಅಂತ ಹೇಳಿದರೆ ನೀವು ಯಾವ ಒಂದು ರೂಮಲ್ಲಿ ಉಳ್ಕೊಂಡಿರ್ತೀರೋ ಅಲ್ಲಿ ಮೊಬೈಲ್ನ ಬಿಟ್ಟು ಬರಬೇಕಾಗತ್ತೆ. ನಾವು ಮೊಬೈಲ್ನ ಬಿಟ್ಟು ಬಂದಿದ್ವಿ. ಆಮೇಲೆ ನಾವು ಇದೇನು ದೀಪ ಹಚ್ತಾ ಇದೀವೋ ಈ ಪ್ಲೇಸಿಂದ ನಾವು ಇರೋಂಥ ರೂಮು ತುಂಬ ಹತ್ರ, ಜಸ್ಟು ಒಂದು ನಿಮಿಷನೂ ಕೂಡ ಆಗಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಹೋಗಿಬಿಟ್ಟು ಮೊಬೈಲ್ ತೊಗೊಂಬಂದು ವೀಡಿಯೋನ ಶೂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ತುಂಬ ಜನ ನೀವು ನೋಡ್ತಾ ಇದ್ದೀರಾ, ತುಂಬ ಜನ ಹಚ್ತಾ ಇದ್ದಾರೆ. ಹೆಣ್ಮಕ್ಳು ಗಂಡು ಮಕ್ಕಳು ಅಂತಂದು ಏನೂ ಇಲ್ಲ, ಎಲ್ಲರೂ ಕೂಡ ಹಚ್ತಾರೆ. ಕೆಲವೊಬ್ಬರು ಅರಿಶಿನ ತೊಗೊಂಬಂದು ಅದೆಲ್ಲ ರಂಗೋಲಿ ಥರ ಹಾಕ್ಬಿಟ್ಟು ಎಲ್ಲ ಹಚ್ತಾಯಿದ್ರು. ನಾನು ಫಸ್ಟು ನೋಡಿದ್ದೇನೆಂದರೆ ಆ ರಂಗೋಲಿಲೇ ಡಿಸೈನ್ ಎಲ್ಲ ಹಾಕ್ಬಿಟ್ಟು ಹಾಕ್ ಹಚ್ತಾಯಿದ್ರು. ಬಟ್ ಇವಾಗ ಯಾರೋ ಒಬ್ಬರು ಅರಿಶಿಣದಲ್ಲಿ ಹಚ್ತಾಯಿದ್ರು. ಏನೋ ಅವ್ರವ್ರ ನಂಬಿಕೆ ಅಲ್ವಾ, ನಾವು ಯಾರ ನಂಬಿಕೆಗೂ ಅಥವಾ ಯಾರೋ ಒಂದು ಇದಕ್ಕೂ ಕೂಡ ನಾವು ಪ್ರಶ್ನೆ ಮಾಡೋವಂಥ ಅಧಿಕಾರ ನಮಗಿರೋದಿಲ್ಲ. ನನಗೆ ಹೇಗೆ ಮಾಡಬೇಕನ್ನಿಸ್ತು, ನನಗೆ ಆ ದೇವರು ಯಾವ ಥರ ಮಾಡೋದಕ್ಕೆ ಆ ಶಕ್ತಿ ಕೊಟ್ಟಿದ್ದಾನೋ ಆ ಥರ ನಾನು ಈ ಪೂಜೆನ ಮಾಡಿದೆ. ಎಲ್ಲರೂ ಕೂಡ ತುಂಬ ಖುಷಿಯಾಗಿ ವೀಡಿಯೋಸ್ನ ನೋಡ್ತಾ ಇದ್ದರೆ ತುಂಬ ಖುಷಿ ಆಯಿತು ಎಲ್ರಿಗೂ ನೀವು ಅಷ್ಟೊಂದು ಪ್ರೀತಿಯಿಂದ ನೋಡ್ತಾ ಇರೋದ್ರಿಂದ. ಹಾಗೆ ಒಂದು ಲೈಕ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ. ಇಷ್ಟು ಜನಕ್ಕೆ ನಾನು ಮಾಡಿರೋಂಥ ವೀಡಿಯೋ ಇಷ್ಟ ಆಯಿತು ಅಂತ ನನಗೂ ಒಂದು ಸ್ವಲ್ಪ ಏನಂತಾರೆ ಮೋಟಿವೇಶನ್ ಸಿಗುತ್ತಲ್ವ. ಹಾಗಾಗಿ ದಯವಿಟ್ಟು ಒಂದು ಲೈಕ್ ಮಾಡಿ ಆಯಿತಾ. ನನ್ನ ಮಗಳು ನೋಡಿ ಯಾವ ಥರ ಕಾಣಿಸ್ತಾ ಇದ್ದಾಳೆ ಅಂದರೆ, ಪೂಜೆ ಮಾಡೋಣ ಅಂತಂದು ಹೇಳಿ ಹಿಡ್ಕೊಂಡ್ರು ಕೂಡ ಅವಳು ಅಡ್ಡಡ್ಡ ಬರ್ತಾ ಇದ್ದಾಳೆ, ಎದುರುಗಡೆನೇ ಬಂದು ನಿಂತ್ಕೊಳ್ಳೋದು. ಸೊ ಮಕ್ಕಳಿಗೆ ಎದುರುಗಡೆ ನಿಂದಿರ್ಸ್ಕೊಂಡು ಊದ್ಬತ್ತಿ ಎಲ್ಲ ಬೆಳಗಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಸೈಡಲ್ಲಿ ನಿಂದಿರ್ಸ್ಕೊಂಡು ಇದು ಮಾಡಿದೆ. ಆಮೇಲೆ ನಮ್ಮ ಮನೆಯವರೆಲ್ಲ ಬೆಳಗಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ನೋಡಿ, ಇದೇ ಡ ಎದುರುಗಡೆ ಕಾಣುವಂಥ ಗೋಪುರ ಮಲ್ಲಿಕಾರ್ಜುನ ಸ್ವಾಮಿದು, ಹಾಗೆ ಭ್ರಮರಾಂಬಿಕೆ ದೇವಿ ಅದ್ರ ಹಿಂದ್ಗಡೆ ಇರೋವಂಥದ್ದು. ಇಲ್ಲಿ ತುಂಬ ಜನ ಸೆಲ್ಫಿ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ನಾವು ಕೂಡ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಆ ಆ ಫೋಟೋಸ್ನ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಇದು ಪೂಜೆ ಎಲ್ಲ ನಾನು, ನನ್ನ ಮಕ್ಕಳು ಹಾಗೆ ನಮ್ಮ ಮನೆಯವರೆಲ್ಲ ಪೂಜೆನ ಮಾಡಿದ್ವಿ ಅಲ್ಲೇ. ಈ ಊದ್ಬತ್ತಿ ನಾನು ಮನೆಯಿಂದನೇ ಎಲ್ಲ ತೊಗೊಂಡೋಗಿದ್ದೆ, ಊದ್ಬತ್ತಿ ಆಮೇಲೆ ಇದು ದೀಪದ್ದು ಎಲ್ಲ ತೊಗೊಂಡೋಗಿದ್ದೆ. ಹಾಗಾಗಿ ನನಗೆ ಏನೇನು ಮಾಡಬೇಕಂತ ಅನಿಸ್ತು ಪ್ರತಿಯೊಂದು ಕೂಡ ಮಾಡಿದೆ. ಏನೋ ಒಂದು ರೀತಿ, ಯಾಕಂದರೆ ಇಂಥ ಪುಣ್ಯಕ್ಷೇತ್ರಕ್ಕೆ ಬಂದಾಗ ನಮ್ಮ ಕೈಲಾದಷ್ಟು ಈ ಥರ ಸೇವೆ ಮಾಡೋದ್ರಿಂದ ನಮಗೂ ಖುಷಿಯಾಗುತ್ತೆ. ಹಾಗೆ ಏನೋ ಒಂದು ರೀತಿ ಹೇಳ್ಕೊಳ್ಳದೆ ಇರೋ ರೀತಿ ತೃಪ್ತಿ ಅನ್ನೋದು ನಮ್ಗೆ ಸಿಗುತ್ತೆ. ಹಾಗಾಗಿ ನಾನು ಇದನ್ನೆಲ್ಲ ಮಾಡಿದೆ. ಇದನ್ನೆಲ್ಲ ಮಾಡಿದ್ದಾದಮೇಲೆ ನಾವು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ವಿ ಓಡಾಡೋದು. ಇದು ಒಂದು ಮಾತ್ರ ಯಾವತ್ತೂ ಕೂಡ ಮಿಸ್ ಮಾಡಲ್ಲ, ಯಾವುದು ಅಂದರೆ ಹಣೆಗೆ ಹಚ್ಕೊಳೋದು. ನೋಡಿ, ಈ ಥರ ಈ ಸಲ ಹಚ್ಕೊಂಡಿರೋವಂಥದ್ದು. ಈಗ ನಾನು ಮತ್ತು ನನ್ನ ಮಕ್ಕಳು ಹಾಗೆ ನಮ್ಮ ಮನೆಯವರು ಪ್ರಸಾದಕ್ಕೋಸ್ಕರ ಟಿಫನ್ ಹಾಲಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮಗೆ ಏನು ಪ್ರಸಾದ ಕೊಡ್ತಾರಲ್ವ, ಆ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಫಸ್ಟು ನಾವು ಏನು ಮಾಡಿದ್ವಿ ಅಂದರೆ, ನಾವು ದರ್ಶನ ಮಾಡ್ಕೊಂಡು ಬಂದ ತಕ್ಷಣವೇ ಮಕ್ಕಳಿಗೆ ಸ್ವಲ್ಪ ಬಿಸಿ ಇಡ್ಲಿನ ತಿನ್ನಿಸಿದ್ವಿ. ಅಲ್ಲೇ ಇಡ್ಲಿನ ಮಾರೋದಕ್ಕೆ ಬರ್ತಾರೆ, ಮೂವತ್ತು ರೂಪಾಯಿಗೆ ನಾಲ್ಕು ಇಡ್ಲಿ, ಆ ಥರ ಇಡ್ಲಿ ದೋಸೆ ಅದೆಲ್ಲ ಕೂಡ ಮಾರೋದಕ್ಕೆ ಬರ್ತಾರೆ. ನಾನು ಫಸ್ಟು ಮಕ್ಕಳಿಗೆ ಒಂದು ಸ್ವಲ್ಪ ಏನಾದರೂ ಸ್ವಲ್ಪ ತಿನ್ನಿಸಿದ್ರೆ, ನಮಗೆ ಈ ಟಿಫನ್ ಟೈಮ್ ಇದ್ದಿದ್ದು ಹನ್ನೊಂದು ಗಂಟೆಗೆ ಅಂತ ಹೇಳಿದರು. ಹನ್ನೊಂದು ಗಂಟೆವರೆಗೂ ಕೂಡ ಮಕ್ಕಳು ವೆಯ್ಟ್ ಮಾಡೋದಿರಲ್ಲ. ಹಾಗಾಗಿ ಫಸ್ಟು ಅವರಿಗೆ ಟಿಫನ್ ಮಾಡಿಸ್ಬಿಡೋಣ ಅಂತ ಹೇಳಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ ತಕ್ಷಣವೇ ಅವರಿಗೆ ಇಡ್ಲಿನ ತಿನ್ನಿಸ್ದೆ. ಅದಾದಮೇಲೆ ಇವಾಗ ಹನ್ನೊಂದು ಗಂಟೆ ಹಂಗೆ ನಾನು ಮತ್ತು ಮಕ್ಕಳು ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಅಂದರೆ ಜಸ್ಟ್ ನಾವಿರೋಂಥ ರೂಮಿಂದ ಎಲ್ಲ ಪ್ಲೇಸ್ ಕೂಡ ನಮ್ಗೆ ಹತ್ರ, ಏನು ಆರಾಮಾಗಿ ನಡ್ಕೊಂಡು ನಡ್ಕೊಂಡು ಬರ್ಬೋದು. ಹಾಗಾಗಿ ಈ ಹೋಟೆಲ್ ನಮ್ಗೆ ಸಿಕ್ಕಿದ್ದು ತುಂಬ ಖುಷಿ ಇದೆ. ಮತ್ತು ಎಲ್ಲ ಥರದಲ್ಲೂ ಕೂಡ ನಮಗೆ ಅಲ್ಲಿ ಪ್ಲಸ್ ಪಾಯಿಂಟ್ ಇದೆ. ಹಾಗೆ ರೂಮು ಅಷ್ಟೇ ಸೂಪರ್ ಇದೆ. ಹೇಗಿದೆ ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದರೆ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಯಾವ ಥರ ಇದೆಯೋ ಏನೋ, ಅಥವಾ ರೂಮ್ಸ್ ಸಿಗುತ್ತೋ ಇಲ್ವೋ ಅಂತ ಎಲ್ಲ ಸಿಗ ಒಂದು ಇದಿರುತ್ತಲ್ವ. ಹಾಗಾಗಿ ಏನಂದರೆ ರೂಮ್ಸ್ ಎಲ್ಲ ಸಿಗುತ್ತೆ, ಬಟ್ ನಾವು ಸ್ಪೆಷಲ್ ಡೇ ಅಂದರೆ ಮುಟ್ಟು ದರ್ಶನ ಇರೋ ಟೈಮಲ್ಲಿ ಅಥವಾ ವಾರದ ಟೈಮಲ್ಲಿ ಇಲ್ಲ ಏನೋ ಒಂದು ಹಬ್ಬಗಳಿದೆ ಅನ್ನೋ ಟೈಮಲ್ಲಿ ಹೋದರೆ ಅವಾಗ ಸಿಗೋದು ತುಂಬ ಕಷ್ಟ. ಅಂಥ ಟೈಮಲ್ಲಿ ನಾವು ಬುಕ್ಕಿಂಗ್ ಮಾಡಿಕೊಂಡ್ರೆ ನಮ್ಗೆ ಈಸಿಯಾಗಿ ಸಿಗುತ್ತೆ.
ಹಾಗೆ ನಾವು ಉಳ್ಕೊಂಡಂಥ ರೂಮ್ ಕೂಡ ಅಷ್ಟೇ ಚೆನ್ನಾಗಿತ್ತು, ಹಾಗಾಗಿ ಅದನ್ನು ಶೇರ್ ಮಾಡ್ಕೋತೀನಿ. ಇನ್ನೊಂದೇನೆಂದರೆ ತುಂಬ ಬಿಸಿಲಿರುತ್ತೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದಿಂದ ನಮಗೆ ಮಳೆ ಸ್ಟಾರ್ಟ್ ಆಗುತ್ತೆ, ಆವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಬಟ್ ಬೆಳಗ್ಗೆ ಟೈಮಲ್ಲೇ ಬಿಸಿಲು ಸ್ಟಾರ್ಟ್ ಆಯ್ತಲ್ವ, ಆವಾಗ ನಡೆಯೋದಕ್ಕೂ ಕೂಡ ಆಗಲ್ಲ. ಹಾಗಾಗಿ ಮಧ್ಯದಲ್ಲಿ ನೀವು ನೋಡ್ತಾ ಇದ್ದೀರ ನೋಡಿ, ಆ ಥರ ಒಂದು ಗೋ ಏನಂತಾರೆ ನಮ್ಮ ಕಡೆ ಗೋಣಿ ಚೀಲದ್ದು ಅಂತ ಹೇಳ್ತೀವಿ ನಾವು, ಆ ಥರದ್ದು ಒಂದು ಮ್ಯಾಟ್ ಥರ ಹಾಕ್ಬಿಟ್ಟಿದ್ದಾರೆ. ಅದರ ಮೇಲ್ಗಡೆ ನೀರೆಲ್ಲ ತೋಯಿಸಿದ್ದಾರೆ, ಯಾಕಂದರೆ ಸೈಡಲ್ಲಿ ನಡ್ಕೊಂಡು ಹೋಗೋಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ಕಾಲು ತುಂಬ ಸುಡ್ತಾ ಇರುತ್ತೆ. ಮತ್ತು ಈ ಥರ ಸೈಡಲ್ಲಿ ನಿಮಗೆ ಇಲ್ಲಿ ಏನಂದರೆ ಮೊದಲೆಲ್ಲ ಅಂಗಡಿಗಳಿದ್ವು, ತುಂಬ ಚೆನ್ನಾಗಿದ್ವು. ಎಲ್ಲ ಥರದ ಐಟಮ್ಸು ನಿಮಗೆಲ್ಲ ಏನು ಬೇಕೋ ಪ್ರತಿಯೊಂದು ಐಟಮ್ಸು, ಪೂಜಾ ಐಟಮ್ಸ್ ಆಗಿರ್ಬೋದು ಅಥವಾ ಮನೆಗೆ ಬೇಕಾಗಿರೋಂಥ ಐಟಮ್ಸ್ ಆಗಿರ್ಬೋದು, ಎಲ್ಲ ಸಿಗ್ತಾಯಿತ್ತು. ಆ ಕಡೆ ಈ ಕಡೆ ನೀವೇನು ನೋಡ್ತಾ ಇದ್ದೀರೋ ಆ ಪ್ಲೇಸಲ್ಲಿ. ಬಟ್ ಇವಾಗ ಏನು ಮಾಡಿದ್ದಾರೆ ಅಂದರೆ ಇದೆಲ್ಲ ತೆಗೆದ್ಬಿಟ್ಟಿದ್ದಾರೆ. ತೆಗೆದ್ಬಿಟ್ಟು ಬೇರೆ ಕಡೆ ನಿಮಗೆ ಶಾಪಿಂಗಿಗೆ ಹಾಕಿದ್ದಾರೆ. ಅದೆಲ್ಲೂ ಅಂತಲೂ ಕೂಡ ತೋರಿಸ್ತೀನಿ. ನಾವಿರೋಂಥ ರೂಮ್ ಪಕ್ಕದಲ್ಲೇ ಈ ಶಾಪಿಂಗ್ ಏನಿರೋದು. ನಾವಿರೋಂಥ ರೂಮಿಗೆ ತುಂಬ ಹತ್ರ ಇದೆ, ಎಲ್ಲ ಒಂದು ಪ್ಲೇಸ್ ಕೂಡ ಹತ್ರ ಇದೆ. ಯಾವುದು ಏನು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ, ಆಯಿತಾ? ಈಗ ನಾವು ಪ್ರಸಾದ ತೊಗೊಳೋದಕ್ಕೆ ಪ್ರಸಾದ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ಅನ್ನ ಸಂತರ್ಪಣೆ ನೀಡ್ತಾರಲ್ವ, ಅಲ್ಲಿ ಬಂದಿದ್ವಿ. ತುಂಬ ಜನ ಇದ್ದಾರೆ, ಇನ್ನೂ ಕೂಡ ಓಪನ್ ಆಗಿಲ್ಲ. ನಾವು ಬಂದು ಒಂದು ಸ್ವಲ್ಪ ಹೊತ್ತಾದಮೇಲೆ ಓಪನ್ ಆಯಿತು. ಎಷ್ಟು ಜನ ಇದ್ದಾರೆ ಅಂದರೆ, ನಾವು ಹೋಟೆಲೆಲ್ಲ ಇದೆ ಇಲ್ಲಿ, ಹೋಟೆಲಲ್ಲಿ ತಿನ್ನೋದಕ್ಕೂ ಹಾಗೆ ಇಲ್ಲಿ ಪ್ರಸಾದ ತೊಗೊಳೋದಕ್ಕೂ ತುಂಬ ವ್ಯತ್ಯಾಸ ಅಲ್ವಾ? ಅಲ್ಲಿ ನಾವು ಒಂದು ಸಾವಿರ ರೂಪಾಯಿ ಕೊಟ್ಟು ಒಂದು ಊಟ ತೊಗೊಂಡು ತಿಂದ್ರೂ ನಮ್ಗೆ ಆ ತೃಪ್ತಿ ಅನಿಸಲ್ಲ. ಬಟ್ ಇಲ್ಲಿ ಒಂದು ತುತ್ತು ಅನ್ನ ನಾವು ಪ್ರಸಾದ ಏನು ಕೊಡ್ತಾರೋ ಅಲ್ಲಿ ತಿಂದಾಗ ಸಿಗುವಂಥ ತೃಪ್ತಿ ಅಥವಾ ಅದರ ಟೇಸ್ಟು ಎಲ್ಲೂ ಕೂಡ ಸಿಗಲ್ಲ. ಇದು ತುಂಬ ದೊಡ್ಡ ಹಾಲು. ಹಾಲು ಒಳಗಡೆ ಎಂಟ್ರೆನ್ಸ್ ಆಗೋಕ್ಕೂ ಮುಂಚೆನೇ ನಮಗಿಲ್ಲಿ ಅನ್ನಪೂರ್ಣೇಶ್ವರಿ ವಿಗ್ರಹನ ಇಟ್ಬಿಟ್ಟು ಒಂದು ದೇವಸ್ಥಾನ ಥರ ಮಾಡ್ಕೊಂಡಿದ್ದಾರೆ ಚಿಕ್ಕದಾಗಿ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ವಿ ಒಳಗಡೆ ಹೋಗೋದಕ್ಕೆ. ಕ್ಯೂ ಕೂಡ ಇದೆ, ಯಾಕಂದರೆ ಇದು ಮುಟ್ಟು ದರ್ಶನ ಇರೋದ್ರಿಂದ ಮತ್ತು ಯುಗಾದಿ ಟೈಮಲ್ಲಿ ನಮ್ಗೆ ಜಾತ್ರೆ ಕೂಡ ಆಯಿತು, ಹಾಗಾಗಿ ತುಂಬ ಜನ ಬಂದಿದ್ದಾರೆ. ಇಲ್ಲಿ ಬಂದು ನಾವು ಊಟ ಮಾಡಿಕೊಂಡು ನಾವು ಅದಾದಮೇಲೆ ಶಾಪಿಂಗಿಗಂತ ಹೋದ್ವಿ. ಅನ್ನ ಸಂತರ್ಪಣೆ ನೀಡ್ತಾರಲ್ವ, ಅದು ತುಂಬ ದೊಡ್ಡ ಹಾಲು. ಎಷ್ಟು ಜನ ಬಂದರೂ ಕೂಡ ಅಂದರೆ ತುಂಬ ಜನ ಕೂತ್ಕೋಬೋದು, ಆರಾಮಾಗಿ ಊಟ ಮಾಡ್ಬೋದು. ಅವರು ಫಾಸ್ಟಾಗಿ ಊಟ ಮಾಡಿ ಎದ್ದೇಳಿ ಅಂತ ಏನು ಹೇಳಲ್ಲ ಪಾಪ, ಎಷ್ಟೊತ್ತು ಬೇಕಾದ್ರೂ ಕೂತ್ಕೊಂಡು ಊಟ ಮಾಡ್ಬೋದು. ಹಾಗೆ ಎರಡೆರಡು ಸಲ ಪಾಪ ಅವರೇ ಬಂದು ರೈಸ್ ಬೇಕಾ ಅಂತ ಎಲ್ಲ ಕೇಳ್ತಾರೆ. ಹಾಗೆ ನಮಗೆ ಎಷ್ಟು ಒಂದು ಸ್ವಲ್ಪ ತಿಂದರೆ ಸಾಕು ಹೊಟ್ಟೆನೇ ತುಂಬೋಗುತ್ತೆ. ಬಟ್ ನಿಜವಾಗ್ಲೂ ಆ ದೇವ್ರ ಮಹಿಮೆನ ಹೇಳೋದಕ್ಕಾಗಲ್ಲ. ಆತನ ನಂಬಿದವ್ರಿಗೆ ಆತನ ಬಗ್ಗೆ ಏನಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಹಾಗೆ ಇವತ್ತು ನಾವು ಶುಕ್ರವಾರ ನಾವು ದೇವ್ರ ದರ್ಶನ ಮಾಡಿರೋದ್ರಿಂದ ಭ್ರಮರಾಂಬಿಕೆ ತಾಯಿಯ ಒಂದು ಸ್ಪೆಷಲ್ ಡೇ ಇವತ್ತು. ಹಾಗಾಗಿ ಇವತ್ತು ಸ್ವೀಟೆಲ್ಲ ಮಾಡಿಸಿದ್ರು. ಬೆಳಗ್ಗೆ ಟಿಫನಿಗೆ ಸ್ವೀಟೆಲ್ಲ ಮಾಡಿಕೊಂಡು ನಾವೀಗ ಶಾಪಿಂಗಿಗೆ ಬಂದ್ವಿ. ಮೇನ್ ಏನಂದರೆ ನಾವು ಮಕ್ಕಳನ್ನ ಕರ್ಕೊಂಬಂದಿದ್ದೀವಿ ಒಂದು ಯಾವುದಾದ್ರೂ ಒಂದು ಪ್ಲೇಸಿಗಂದರೆ ಅಲ್ಲಿ ಏನು ಸಿಗುತ್ತೆ ನಮಗೆ ಆಟ ಆಡೋದಕ್ಕೆ, ಫಸ್ಟ್ ಅದನ್ನು ಕೊಡಿಸು, ಇದೆ ಅಲ್ವಾ ಮಕ್ಕಳದು.
ಹಾಗಾಗಿ ಆಯಿತು, ಇವತ್ತು ಶಾಪಿಂಗ್ ಮಾಡೋಣ. ಹಾಗೆ ನಾವು ಈ ಇದು ಏನು ಪ್ಲೇಸ್ ಚೇಂಜ್ ಆಗಿ ಆಗಿದೆಯೋ ಈ ಪ್ಲೇಸಿಗೆ ಈಗ ಬಂದಿರೋದು ಫಸ್ಟ್ ಟೈಮ್. ಹಾಗಾಗಿ ಎಲ್ಲಿ ಏನೇನಿದೆ ಗೊತ್ತಿಲ್ಲ. ಆದರೆ ಇದನ್ನೆಲ್ಲ ನೋಡ್ಕೋತಾ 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 ಹೋದರೆ ಒಂದೇ ಕಡೆ ಶಾಪಿಂಗ್ಸ್ನ ಅಂದರೆ ಶಾಪಿಂಗ್ ಪ್ಲೇಸಸ್ ಜಾಸ್ತಿ ಆಗಿಬಿಟ್ಟಿದಾರಲ್ಲ, ತುಂಬ ಜಾಗ ಇದೆ, ತುಂಬ ಅಂಗಡಿಗಳಿದಾವು. ಯಾವ ಅಂಗಡಿ ನೋಡೋದು, ಯಾವ ಅಂಗಡೀಲಿ ತೊಗೊಳೋದು ಅನ್ನೋ ಥರ ಆಯಿತು. ಅದರಲ್ಲಿ ನಾವು ಯುಗಾದಿ ಟೈಮಲ್ಲಿ ಹೋಗಿರೋದ್ರಿಂದ ಎಲ್ಲಿ ನೋಡಿದರೂ ಕೂಡ ನಮ್ಮ ಕನ್ನಡದವರೇ, ಎಲ್ಲ ಕನ್ನಡನೇ ಮಾತಾಡ್ತಾ ಇದ್ದಾರೆ. ಎಲ್ಲಿ ಕೇಳಿದ್ರು ಕೂಡ ಕನ್ನಡ ವಾಯ್ಸೇ ಕೇಳ್ತಾ ಇದೆ, ಅಷ್ಟು ಖುಷಿಯಾಗುತ್ತೆ. ಇನ್ನೊಂದು ಏನಂದರೆ ಶಿವರಾತ್ರಿ ಟೈಮಲ್ಲಿ ಹಾಗೆ ಯುಗಾದಿ ಟೈಮಲ್ಲಿ ಎರಡು ಟೈಮಲ್ಲೂ ಕೂಡ ಜಾತ್ರೆ ಆಗುತ್ತೆ. ಶಿವರಾತ್ರಿ ಟೈಮಲ್ಲಿ ಆಂಧ್ರದವ್ರು ಜಾಸ್ತಿ ಇರ್ತಾರೆ, ಹಾಗೆಯೇ ಯುಗಾದಿ ಟೈಮಲ್ಲಿ ನಮ್ಮ ಕನ್ನಡದವ್ರು ಜಾಸ್ತಿ ಇರ್ತಾರೆ. ಎರಡೂ ಟೈಮಲ್ಲೂ ಕೂಡ ಪಾದಯಾತ್ರೆ ಮಾಡ್ತಾರೆ. ಸೊ ಪಾದಯಾತ್ರೆ ಮಾಡೋರು ನಿಜವಾಗ್ಲೂ ಅದೃಷ್ಟವಂತರು ಅನ್ಬೋದು, ಯಾಕಂದರೆ ಅಷ್ಟು ದೂರದಿಂದ ಪಾದಯಾತ್ರೆ ಮಾಡ್ಕೊಂಬರ್ತಾರೆ. ವೆಂಕಟಾಪುರ ಅಂತ ಒಂದು ಹಳ್ಳಿ ಇದೆ. ಸೊ ಅಲ್ಲಿಂದ ಕೆಲವೊಬ್ಬರು ಬರ್ತಾರೆ ಕಾಲ್ನಡಿಗೆಯಲ್ಲಿ. ಇನ್ನು ಕೆಲವ್ರು ಏನಂದರೆ ತಮ್ಮ ಊರುಗಳಿಂದಲೇ ಕೂಡ ತಿಂಗಳಾನುಗಟ್ಟಲೆ ಕಾಲ್ನಡಿಗೆಯಿಂದ ಬರೋವಂಥವ್ರು ಕೂಡ ಇರ್ತಾರೆ. ಅಜ್ಜಿರು, ವಯಸ್ಸಾದವರು, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಕೂಡ ಬರ್ತಾರೆ. ಆತನ ನಂಬಿ ಬರೋರನ್ನ ಯಾವತ್ತೂ ಕೂಡ ಆ ಮಲ್ಲಯ್ಯ ಕೈ ಬಿಟ್ಟಿಲ್ಲ, ಕೈ ಬಿಡೋದೂ ಇಲ್ಲ. ಯಾಕಂದರೆ ಆತನ ಮಹಿಮೆನೇ ಆ ಥರ. ಸೊ ನಮಗೆ ತುಂಬ ಪ್ರಿಯವಾದವನು ಆತ ಮಲ್ಲಯ್ಯ. ಮಲ್ಲಿಕಾರ್ಜುನ ಸ್ವಾಮಿ ಅಂತಲೂ ಕೂಡ ಕರೀತಾರೆ, ಮಲ್ಲಯ್ಯ ಅಂತಲೂ ಕೂಡ ಕರಿತೀವಿ. ಇಲ್ಲಿ ನೋಡಿ ಎಷ್ಟು ಶಾಪಿಂಗಿನ ಅಂಗಡಿ ಇದಾವೆ ಅಂದರೆ ತುಂಬ ಇದಾವು. ಆದರೆ ಸ್ವಲ್ಪ ನೋಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಜಾಸ್ತಿ ರೇಟ್ ಹೇಳ್ತಿರ್ತಾರೆ. ಅದೇ ರೇಟಿಗೆ ನಾವು ತೊಗೊಳಕ್ಕೆ ಹೋದ್ವಿ ಅಂದರೆ ಮತ್ತೆ ಎಲ್ಲ ಕಡೆಯೂ ಅದೇ ರೇಟಲ್ಲೇ ತೊಗೋತೀವಿ. ನಾವು ಸ್ವಲ್ಪ ಕಡಿಮೆ ಕೇಳಿದರೆ ಅವ್ರು ಕಡಿಮೆ ಮಾಡಿ ಕೊಡ್ತಾರೆ. ಅವ್ರು ಕೇಳಿದಷ್ಟು ನಾವು ಕೊಟ್ವಿ ಅಂದರೆ ಮುಗೀತು, ಏನು ಮಾಡೋದಕ್ಕಾಗಲ್ಲ. ಆದರೆ ತುಂಬ ಜಾಸ್ತಿ ರೇಟೇ ಹೇಳ್ತಾರೆ. ನೋಡಿಕೊಂಡು ಅಲ್ಲಿ ನಮ್ಗೆ ಏನು ಸ್ಪೆಷಲು ಅಂದರೆ ಇವಾಗ ಎಲ್ಲ ಕಡೆ ನಮ್ಮೂರಲ್ಲಿ ಸಿಗೋವಂಥದ್ದನ್ನೇ ನಾವು ಅಲ್ಲಿ ತರೋವಂಥದ್ದು ಏನು ಬೇಡ ಅಲ್ವಾ. ನಾವು ಒಂದು ಸ್ಪೆಷಲ್ ಪ್ಲೇಸಿಗೆ ಹೋದ್ವಿ ಅಂದರೆ ಅಲ್ಲಿ ಏನು ಸ್ಪೆಷಲ್ ಅಂಥದ್ದನ್ನ ತೊಗೊಂಬಂದರೆ ನಮ್ಗೆ ಅದೊಂದು ನೆನಪಲ್ಲಿರುತ್ತೆ. ಹಾಗಾಗಿ ನಮ್ಮ ಮನೆಯವರು ಕಾನ್ಸೆಪ್ಟ್ ಅದು, ಎಲ್ಲೇ ಹೋದರೂ ಕೂಡ ಅಲ್ಲಿನ ಸ್ಪೆಷಲ್ ಏನು, ಸೊ ಅಲ್ಲಿ ಯಾವುದು ಸ್ಪೆಷಲ್ ಅದು ನಮ್ಮೂರಲ್ಲಿ ಸಿಗಲ್ಲ ಅನ್ನೋದನ್ನು ಅವ್ರು ಪರ್ಚೇಸ್ ಮಾಡ್ತಾರೆ. ಸೊ ಅದೇ ರೀತಿಯೇ ಪರ್ಚೇಸ್ ಮಾಡಿಕೊಂಡು ಮಕ್ಕಳಿಗೂ ಕೂಡ ಶಾಪಿಂಗ್ ಮಾಡಿಸ್ಬಿಟ್ಟು ಕರ್ಕೊಂಡು ಬಂದ್ವಿ. ಅದಾದಮೇಲೆ ಸಂಜೆ ಬಂದ್ವಲ್ಲ, ಮತ್ತು ನನ್ನ ಹತ್ರ ತಿ ತುಪ್ಪದ ಬತ್ತಿಗಳೆಲ್ಲ ಇದ್ವು. ಇಲ್ಲಿ ನಾವು ಇರುವಂಥ ಜಾಗದಲ್ಲೇ ದೇವಸ್ಥಾನ ಇದೆ, ಅಲ್ಲೂ ತೊಗೊಂಬಂದು ತುಪ್ಪದ ದೀಪ ಹಚ್ಚಿದೆ. ಅಖಿಲಾಂಡೇಶ್ವರಿ ಅಮ್ಮ, ವಿಘ್ನೇಶ್ವರ ಈ ಸೈಡಲ್ಲಿದೆ, ನಿಮಗೆ ಅದು ಕಾಣ್ತಾ ಇಲ್ಲ ವಿಡಿಯೋದಲ್ಲಿ. ಆಮೇಲೆ ಶಿವ, ಅದ್ರ ಮುಂದ್ಗಡೆನೇ ನಂದಿ ವಿಗ್ರಹ, ಹಾಗೆ ಇನ್ನೊಂದು ಸಾಯಿಬಾಬಾ. ಈ ಥರ ಪ್ಲೇಸು ಇಲ್ಲೇ ಇರೋವಂಥದ್ದು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.